Hello friends, good morning and wish you very happy new year two thousand twenty five. ನಿಮ್ಗೆ ಒಳ್ಳೆ ಭವಿಷ್ಯವನ್ನು ಕೊಡಲಿ ಆ್ಯಂಡ್ ನಿಮ್ಮ ಡ್ರೀಮ್ಸ್ಗಳನ್ನೆಲ್ಲ ಫುಲ್ಫಿಲ್ ಮಾಡಲಿ ಅಂತ ಹೇಳಿಸಿಂದ ಹೇಳೋದ್ರ ಮೂಲಕ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಲತ್ತೀನಿ. ಜಸ್ಟ್ ಯಾವಾಗಪ್ಪ ಅಂತಂದ್ರೆ ನೈಟ್ ಪಾರ್ಟಿ ಮುಗಿಸ್ಕೊಂಡು ಗೇಸಿಂದ ಬಂದಿನಿ ನಾನು. ನೋಡ್ರಿ, ಇದು ಬ್ಯಾಂಡ್ ಕೂಡ ತೆಗೆದಿಲ್ಲ ನಾನು. ಅಲ್ಲಿ ಪಾರ್ಟಿ ಒಳಗೆ ಹೋಗೋ ಟೈಮಿಗೆ ಬ್ಯಾಂಡ್ ಹಾಕ್ತಾರೆ, ಯಾಕಂತಂದ್ರೆ ಡಬಲ್ ಡಬಲ್ ಹೋಗಬಾರ್ದು, ಮತ್ತು ಒಳಗೆ ಹೋದವ್ರು ಹೊರಗೆ ಬರಬಾರ್ದು, ಹೊರಗೆ ಹೋದವ್ರು ಒಳಗೆ ಹೋಗ್ಬಾರ್ದು ಅಂತೇಳಿ ಗೇಸಿಂದ. ಎಲ್ಲಿ ಅಂತಂದ್ರೆ ಕ್ರಿಸ್ಟಲ್ ಪಾಮ್ ಕೆರಿಬೋಸ್ಕಾವಲ್ಲಿ ಇನ್ವೈಟ್ ಮಾಡಿದ್ರು. ವಿ ಐ ಪಿ ಟಿಕೆಟ್ ಕೊಟ್ಟು ಇನ್ವೈಟ್ ಮಾಡಿದ್ರು. ಸೊ ಅದಕ್ಕೆ ಹೋಗಿದ್ದ. ಅಲ್ಲಿ ಹೋದಾಗ ವೀಡಿಯೋಸ್ ಮಾಡಿದ್ದೀನಿ, ಅಲ್ಲಿ ಏನೇನು ಮಾಡಿದ್ದೀನಿ ಎಲ್ಲ ನಿಮ್ಗೆ ಈ ಲಾಗ್ನಾಗ ಹಾಕ್ತೀನಿ. ಭಾಳ ದಿನದ ನಂತರ ಲಾಗ್ನ ಮಾಡ್ಲತ್ತೀನಿ. ಏನು ಪ್ರಾಬ್ಲಮ್ ಸ್ವಲ್ಪ ಯೂಟ್ಯೂಬ್ ಪ್ರಾಬ್ಲಮ್ ಆದ ಕಡೆಲಿಂತ ನಾನು ವೀಡಿಯೋಸ್ನ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಸೊ ಅದಕ್ಕೆ ಇವತ್ತಿನಿಂದ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡ್ಲತ್ತೀನಿ. ಹೀಗೆ ಕೊನೆವರೆಗೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ನನ್ನ ಔಟ್ಫಿಟ್ ನೋಡಿರಿ, ಕಣ್ಣೆಲ್ಲ ದಪ್ಪ ದಪ್ಪ ಆಗ್ಯಾವ, ಯಾಕಂತಂದ್ರೆ ರಾತ್ರಿ ನಿದ್ದೆ ಆಗಿಲ್ಲ. ಹ್ಞೂ ಸೊ ಅದಕ್ಕೆ ನಿದ್ದೆ ಆಗಿಲ್ಲ. ಸೊ ಹಾಗಾಗಿ ದಪ್ಪ ಆಗ್ಯಾವ. ಯಾಕಂತಂದ್ರೆ ನೈಟ್ ಫುಲ್ಲು ಹನ್ನೆರಡು ಗಂಟೆವರೆಗೂ ನಾ ಪಾರ್ಟಿ ಮಾಡಿ ಮನೆಗೆ ಬರೋಷ್ಟೊತ್ತಿಗೆ ಎಷ್ಟಾಗಿರ್ಬೇಕಂತ ಗೊತ್ತಿರ್ತದೆ, ನಾ ಏನು ಹೇಳೋದು ಬೇಕಾಗಿಲ್ಲ. ಸೊ ಫ್ರೆಂಡ್ಸ್, ಓಕೆ, ಯಾರೆಲ್ಲ ಇನ್ನೂ ನನಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ನಮ್ಮೆಲ್ಲರ ಬಾಳಲ್ಲಿ ಎಲ್ಲ ಬೆಳಕಾಗ್ಲಿ, ಹಿಂದಿನ ಅನೇಕ ಕಹಿ ಘಟನೆಗಳು ದೂರಾಗಿ ಮುಂದಿನ ನಮ್ಮೆಲ್ಲರ ಭವಿಷ್ಯ ಉಜ್ವಲ ಆಗಲಿ. ಆ ಭಗವಂತನ ಆಶೀರ್ವಾದ ನಮಗೆ ಸದಾ ಇರಲಿ ಅಂತ ಹೇಳಿ ಹೊಸ ವರ್ಷದ ಶುಭಾಶಯ ಕೋರ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ನಾನು ನೋಡ್ರಿ ನ್ಯೂ ಇಯರ್ ಪಾರ್ಟಿ ಮಾಡ್ಲಕ್ಕ ಕ್ರಿಸ್ಟಲ್ ಪಾಮ್ಸಿಗೆ ಹೋಗಿದ್ದೆ. ಅವ್ರು ಇನ್ವೈಟ್ ಮಾಡಿದ್ರು ಅಂತ ಹೇಳಿ ಹೋಗಿದ್ದೆ, ಇಲ್ಲಾಂದ್ರೆ ಹೋಗ್ತಿರ್ಲಿಲ್ಲ ನಾನು. ಲೈಫ್ನಾಗ ಫಸ್ಟ್ ಪಾರ್ಟಿ ಇದು. ನಾನು ಹುಟ್ಟಿಷ್ಟು ವರ್ಷ ಆದಮೇಲೆ ಫಸ್ಟ್ ಪಾರ್ಟಿ ಭಾಳ ಎಂಜಾಯ್ ಮಾಡಿ ಬಂದೆ. ಅಲ್ಲಿ ಗುತ್ತೇದಾರ್ ಫ್ಯಾಮ್ಲೀಸ್ ಬಂದಿದ್ರು, ಕೇಕ್ ಕಟ್ ಮಾಡಿದ್ರು. ಕಟ್ ಮಾಡಾದ್ಮೇಲೆ ಚಲೋ ಆಶೀರ್ವಾದ ಮಾಡಿದರು. ನಿಮ್ಮ ಎಲ್ಲ ಆಸೆ ಕನಸುಗಳು ಈ ವರ್ಷ ಈಡೇರಲಿ, ಯಾರ್ದೆಲ್ಲ ಡ್ರಾಪ್ ಆಗ್ಯಾವ ಅವೆಲ್ಲ ಫುಲ್ಫಿಲ್ ಆಗಲಿ ಅಂತೇಳಿ ಗೇಸಿಂದ ಆಶೀರ್ವಾದ ಮಾಡ್ರಿ ಮಾಡಿದ್ರಿ. ನಾನು ನೋಡ್ರಿ ಕುಣ್ಯಕ್ಕೆ ಬಂದಿಲ್ಲ ಅಂದರು ಭಾಳ ಚಲೋ ಕುಣ್ಯಾಕತ್ತಿದ್ದೆ. ಯಾಕಂತಂದ್ರೆ ಕುಣಿಲಿಕ್ಕೆ ಹೋಗಿದ್ದೆ ನಾ, ಎಂಜಾಯ್ಮೆಂಟ್ ಮಾಡ್ಬೇಕಂತಲೇ ಹೋಗಿದ್ದೆ. ಸೊ ಅದಕ್ಕೆ ಎಂಜಾಯ್ ಮಾಡ್ಲತ್ತಿದ್ದೆ. ಅಲ್ಲಿ ನಮ್ಮ ಫ್ರೆಂಡ್ ಡ್ಯಾನ್ಸ್ ಟೀಮ್ ಬಂದಿತ್ತು, ಆ ಹುಡುಗಿಯರ ಜೊತೆ ಮಾಡ್ಲತ್ತಿದ್ದೆ. ಅವರೇ ನನಗೆಲ್ಲ ಹೇಳ್ಕೊಡ್ಲತ್ತಿದ್ರು. ಬಹಳ ಚಲೋ ಆಯಿತು ಲೈಫ್ನಾಗ ಫಸ್ಟ್ ಟೈಮ್ ಫಸ್ಟ್ ಪಾರ್ಟಿ. ಎಲ್ಲರೂ ಕೇಳತ್ತಿದ್ರು, ಅಕ್ಕ ಜೋರದ ಡ್ರಿಂಕ್ ಮಾಡಿ ಏನು ಕುಡ್ದೆ ಏನು ಹಾಗೇನು ಹಿಂಗೇನಂತ. ಏ ಇಲ್ಲೋಪ್ಪ, ಎಲ್ಲಿ ಮಾಡಕ್ಕೆ ಹೋಗಮ್ಮ, ಅವೆಲ್ಲ ಅಭ್ಯಾಸ ಇಲ್ಲ ನಮ್ಗೆ, ಅವೆಲ್ಲ ಮಾಡ್ಕೊಂಡು ಮಾಡ್ಕೊಳಂಗಿಲ್ಲ ನಾವು. ಫ್ರೆಂಡ್ಸ್ ನೋಡಿದ್ರಲ್ಲ ನಾ ಸೆಲೆಬ್ರೇಷನ್ ಹೆಂಗೆ ಮಾಡ್ದೆ ಅಂತ ಹೇಳಿ. ಲೈಫ್ನಾಗ ಫಸ್ಟ್ ಟೈಮ್ ಇದು ನನ್ನ ಸೆಲೆಬ್ರೇಷನ್, ಫಸ್ಟ್ ಸೆಲೆಬ್ರೇಷನ್ ಇದು. ಇಷ್ಟು ನೈಟ್ ಔಟ್ ಹೋಗಿ ಸೆಲೆಬ್ರೇಷನ್ ಮಾಡಿದ್ದೇ ಇಲ್ಲ ನನ್ನ ಲೈಫ್ದಾಗ. ಫಸ್ಟ್ ಟೈಮ್ ಇದು ಸೆಲೆಬ್ರೇಷನ್. ಅಲ್ಲಿ ಗುತ್ತೇದಾರ್ ಫ್ಯಾಮಿಲಿ ಬಂದಿತ್ತು, ಅವರು ಬಹಳ ಚಲೋ ಆಶೀರ್ವಾದ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತೈದರಾಗ ನಿಮ್ಮ ಎಲ್ಲ ಕನಸುಗಳನ್ನು ಈಡೇರಲಿ, ನಿಮ್ಮ ಆಸೆಗಳು ಏನೇನಾವ ಅವೆಲ್ಲ ಫುಲ್ಫಿಲ್ ಆಗಲಿ ಅಂತೇಳಿ ಗೇಸಿನ ಚಲೋ ಆಶೀರ್ವಾದ ಮಾಡಿದ್ರು. ಎಲ್ಲ ಕುಣಿದು ಕುಪ್ಪಳಿಸಿ ಗೇಸಿಂದ ಸ್ನ್ಯಾಕ್ಸ್ ಅದೆಲ್ಲ ಇತ್ತು, ಊಟದ ವ್ಯವಸ್ಥೆ ಇತ್ತು, ಎಲ್ಲ ಮುಗಿಸ್ಕೊಂಡು ಗೇಸಿಂದ ಬಂದ್ವಿ. ಇದೊಂದೇನಪ್ಪ ಅಂತಂದ್ರೆ ನಾ ಏನು ಹೇಳಕ್ಕೆ ಬರ್ಲತ್ತೀನಿ ಅಂತಂದ್ರೆ, ಪಾರ್ಟಿಗೆ ಹೋಗೋದು ಹೋಗುವಾಗ ಮತ್ತು ಬರುವಾಗ ನಾವು ಒಂದು ಅಬ್ಸರ್ವ್ ಮಾಡ್ದೆ, ಏನಪ್ಪ ಅಂತಂದ್ರೆ ನಮ್ಮ ಕಲಬುರ್ಗಿ ಎಷ್ಟು ಸೇಫ್ ಸೆಕ್ಯೂರ್ದಾಗಿತ್ತು ಸೆಕ್ಯೂರಿಟಿದಾಗಿತ್ತು ಅಂತಂದ್ರೆ ಅಷ್ಟು ಸೇಫ್ ಸೆಕ್ಯೂರಿಟಿದಾಗಿತ್ತು ನೋಡ್ರಿ. ಏನು ಹೇಳತ್ತೀನಿ ಅಂತಂದ್ರೆ ಪೊಲೀಸರು ನೋಡ್ರಿ, ಎಲ್ಲಿ ಬೇಕಲ್ಲ, ಎಲ್ಲಿ ಮೇನ್ ಪ್ಲೇಸ್ ಇರ್ತದೆ ಅಲ್ಲಿ, ಎಲ್ಲಿ ಸರ್ಕಲ್ ಇರ್ತದೆ ಅಲ್ಲಿ ಪೊಲೀಸರು, ಎಲ್ಲಿ ಗಲ್ಲಿ ಇರ್ತದೆ ಅಲ್ಲಿ ಪೊಲೀಸರು. ಅಲ್ಲಿ ಯಾಕಿದಾರಪ್ಪ ಅಂತಂದ್ರೆ ನಮ್ಮಗಳ ಕಾಂಡಗಳು ಆಗಬಾರ್ದು. ಎಷ್ಟೋ ಸಲ ಟಿ ವಿ ನ್ಯೂಸ್ ಒಳಗೆ ನೀವು ನ್ಯೂ ಇಯರ್ ಆಯಿತು, ಹಬ್ಬ ಆಯಿತು, ಏನಾರು ಆಯಿತು ಅಂತಂದು ಅದನ್ನೇ ಕೇಳ್ತೀವಿ. ಅಲ್ಲಿ ಅದು ಆಯಿತು, ಇಲ್ಲ ಇದಾಯ್ತು, ಕೊಲೆ ಆಯಿತು, ರೇಪ್ ಆಯಿತು, ಜಗಳ ಆಯಿತು ಅಂತೇಳಿ. ಇದೆಲ್ಲ ಆಗಬಾರ್ದು, ಇದನ್ನೆಲ್ಲ ತಡೆ ಹಿಡಿಬೇಕಂತ ಹೇಳಿ ಗೀಸಿಂದ ಪೊಲೀಸರು ಅಷ್ಟು ಸೆಕ್ಯೂರಿಟಿ ಕೊಟ್ಟಾರ. ಏನಪ್ಪ ಅಂತಂದ್ರೆ ನಾ ಇನ್ನೊಂದೇನಂತಂದ್ರೆ ಅವ್ರಿಗೆ ಹ್ಯಾಂಡ್ಸ್ ಆಫ್ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅವ್ರಿಗೂ ಮನುಷ್ಯರೇ ಅಲ್ರಿ, ಅವ್ರಿಗೂ ಆಸೆ ಆಕಾಂಕ್ಷೆಗಳು ಇರ್ತಾವಲ್ಲ, ಅವ್ರಿಗೂ ಹೆಂಡ್ರು ಇರ್ತಾರೆ, ಮಕ್ಳು ಇರ್ತಾರೆ, ಮನೆಗೆ ಸಂಸಾರ ಅನ್ನೋದು ಇರ್ತದೆ. ಅವರಿಗೂ ಅವರು ಹೆಂಡತಿ ಮಕ್ಳಿಗೂ ಆಸೆ ಇರ್ತದೆ ಸೆಲೆಬ್ರೇಷನ್ ಮಾಡಬೇಕು ಫ್ಯಾಮಿಲಿ ಜೊತೆ ಅಂತಂದು. ಬಟ್ ಅದನ್ನೆಲ್ಲ ಬದಿಗಿಟ್ಟು ಗೇಸಿಂದ ಬಂದವರು ನಾ ಅವ್ರ ಡ್ಯೂಟಿನ ನಿಭಾಯಿಸ್ಲತ್ತಾರ ಅಂತಂದ್ರೆ ಲೆಕ್ಕ ಹಾಕ್ರಿ ನೀವು. ಈ police department and health department ಯಾವಾಗ ಏನಾಗ್ತದ ಗೊತ್ತಿಲ್ಲ, ಬಟ್ ರೆಡಿ ಅಂತೂ ಇರ್ಬೇಕು ನೋಡ್ರಿ. ಯಾವುದೇ ಏನೇ ಬಂದರೂ ರೆಡಿ ಇರ್ಬೇಕು. ಬಟ್ ಅವ್ರಿಗೆ ಒಂದು ನನ್ನ ಕಡೆಯಿಂದ ಹ್ಯಾಂಡ್ಸ್ ಆಫ್. ನಮ್ಮ ಕಲಬುರ್ಗಿ ಇನ್ನೂ ಎಷ್ಟು ಸೆಕ್ಯೂರಿಟಿದಾಗಿತ್ತು ಅಂತಂದ್ರೆ ಇವತ್ತಿನ ದಿನ ನಮ್ಮ ಕಲಬುರ್ಗಿದಾಗ ಏನು ಅಂತ ಖಂಡಗಳು ಆಗಿದ್ದಿಲ್ಲಪ್ಪ ಅಂತಂದ್ರೆ ಅದಕ್ಕೆ ಪೊಲೀಸರುಗಳೇ ಕಾರಣ ಆ್ಯಂಡ್ ಅವರು ಹಾನೆಸ್ಟ್ ಡ್ಯೂಟಿನೇ ಕಾರಣ. ಅವರಿಗೊಂದು ನನ್ನ ಕಡೆಯಿಂದ ಹ್ಯಾಂಡ್ಸ್ ಆಫ್, ಹ್ಯಾಂಡ್ಸ್ ಆಫ್. ಅವಾಗಿರೋದು ಏನು ತಿನ್ಲತ್ತಾಳ ಅಂತ ಹೇಳಿ ನೋಡ್ಲತ್ತಿ ಇರ್ಬೋದು ನೀವು. ಆ್ಯಪಲ್ ತಿನ್ಲತ್ತೀನಿ. ಯಾಕಪ್ಪ ಅಂತಂದ್ರೆ ಡೈಲಿ ಟೀ ಜಾಸ್ತಿ ಆಗಿ ಜಾಸ್ತಿ ಚಹಾ ಕುಡಿಯಾಕತ್ತೀನಿ. ಚಹಾ ಕಾಫಿ ಎಲ್ಲ ಜಾಸ್ತಿ ಕುಡಿಯೋದ್ರಿಂದ ಆ್ಯಸಿಡಿಟಿ ಆಗ್ಲತ್ತದ, ನನಗೆ ಹೆಲ್ತ್ ಪ್ರಾಬ್ಲಮ್ ಆಗ್ಲತ್ತದ ಅದರಿಂದ. ಸೊ ಅದಕ್ಕೆ ಅದು ಬಿಡ್ಬೇಕಂತ ಹೇಳಿ ಡೈಲಿ ಮಾರ್ನಿಂಗ್ ಒಂದೊಂದು ಆ್ಯಪಲ್ ತಿನ್ನೋ ಹ್ಯಾಬಿಟ್ ಹಾಕ್ಕೊಳತ್ತೀನಿ. ಬಟ್ ಏನು ಮಾಡ್ಬೇಕು ರೀ, ದಿನ ಒಂದೊಂದು ಆ್ಯಪಲ್ ಅಂತಂದ್ರೆ ನೂರು ರೂಪಾಯಿಗೆ ನಾಲ್ಕು ನೂರು ರೂಪಾಯಿಗೆ ನಾಲ್ಕು ಆ್ಯಪಲ್ ಅಂದ್ರೆ ಒಂದು ನಾಲ್ಕು ದಿನಕ್ಕೆ ನಾಲ್ಕು ದಿನಕ್ಕೆ ಒಂದು ನೂರು ರೂಪಾಯಿ ಅಂತಂದ್ರೆ ಎಲ್ಲಿ ತರ್ಬೇಕು? ನಮಗೆ ಅಷ್ಟು ಸ್ಯಾಲ್ರಿನೇ ಇಲ್ಲ, ಇನ್ನು ಆ್ಯಪಲ್ ಕೇಳಬೇಕಾಗ್ತದೆ ಎಲ್ಲ ಸ್ಯಾಲ್ರಿ. ಬಟ್ ಹೆಲ್ತ್ ಇಂಪಾರ್ಟೆಂಟ್ ಅಲ್ಲ, ಸೊ ಹೆಲ್ತ್ಗೋಸ್ಕರ ಮಾಡೇಬೇಕು. ಅದೆಲ್ಲ ವಿಚಾರ ಮಾಡ್ತಾ ಹೋದ್ರೆ ನಾವು ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಅದಕ್ಕೆ ಚಹಾ ಹ್ಯಾಬಿಟ್ ಬಿಡೋ ಸಲಂದೆ ಡೈಲಿ ಒಂದು ಆ್ಯಪಲ್ ತಿನ್ನೋ ಹ್ಯಾಬಿಟ್ ಹಾಕೋಕತ್ತೀನಿ ಅಷ್ಟೇ, ಮತ್ತೇನು ದೊಡ್ಡದಾಗಿ ಏನೂ ಇಲ್ಲ ಇದ್ರಾಗ. ಪಾರ್ಟಿಗೆ ಹೋಗೋ ಟೈಮಿಗೆ ಭಾರಿ ಕಾಣಕತ್ತಿದ್ದೆ ಫ್ರೆಂಡ್ಸ್ ನಾನು, ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ದೆ. ಅದಕ್ಕೆ ಕಾರಣ ಏನು ಗೊತ್ತೇನ್ರಿ? ಕಿಲ್ ನೋಡ್ರಿ, ಯಾ ಇದೆಲ್ಲ ಹಿಂಗಾಗಿದ್ದಕ್ಕೆ ನಾನು ಅಷ್ಟು ಮಸ್ತ್ ಕಾಣತ್ತಿದ್ರೆ. ಬಟ್ ಈಗ ಅವೆಲ್ಲ ಮಡ್ಚಿಡ್ಬೇಕು ಅಮ್ಮ, ಆಗಂಗಿಲ್ಲ. ಸುಸ್ತಾಗಿನ ಭಾಳ. ಬಟ್ ಅದೆಲ್ಲ ಈಗ ತೆಗೆದಿಡಬೇಕು, ಎಲ್ಲಿ ಬೇಕಲ್ಲಿ ಚಲ್ಲಾ ಪಿಲ್ಲಿ ಚಲ್ಲಾ ಪಿಲ್ಲಿ ಮಾಡಿಗೇಸಿದ ಹೋಗಿನಿ. ಈಗಾಗೆಲ್ಲ ತೆಗ್ದಿಡ್ಬೇಕು, ತೆಗ್ದು ಇಡಲೇಬೇಕಲ್ವ, ಯಾಕಂತಂದ್ರೆ ಕ್ಲೀನರ ಮಾಡ್ಬೇಕು ಮನೆ, ಹಾಗೆ ಇಟ್ರೆ ಚಲೋ ಇರಂಗಿಲ್ಲ. ಲಕ್ಷ್ಮಿ ಓಡ್ ಹೋತಾಳೆ ಅಂತ ಹೇಳ್ತಾಳೆ ನಮ್ಮವ್ವ. ಮನೆ ಗಲೀಜು ಇರಬಾರ್ದು, ಸ್ವಚ್ಛ ಇರ್ಬೇಕು. ಅದ್ರಾಗ ಹೆಣ್ಣು ಮಗು ಇರ ಆ ಹೆಣ್ಣು ಹುಡುಗಿ ಇರ್ತಕ್ಕಂಥ ಮನೆದಾಗ ಮಾತ್ರ ಸ್ವಚ್ಛ ಇರ್ಬೇಕಂತ ಹೇಳ್ತಾರೆ. ಸೊ ಅದಕ್ಕೆ ಅದ್ರ ಆ ಆ ವಾಕ್ಯಕ್ಕೆ ಕಳಂಕ ತರಬಾರ್ದಂತಂದ್ರೆ ನಾ ಇಷ್ಟೆಲ್ಲ ಕ್ಲೀನ್ ಮಾಡೇಬೇಕು. ಈಗ ಫೈನಲಿ ರೆಡಿಯಾಗಿ ಎಂದಿನಂತೆ ನಾನು ಡ್ಯೂಟಿ ನಡೆದೀನಿ ಫ್ರೆಂಡ್ಸ್. ಮುಗೀತು, ಜಾಲಿ ಜಾಲಿ, ಖಾಲಿ ಖಾಲಿ. ಈಗ ಮತ್ತೆ ದುಡಿಯೋದು. ಇವತ್ತು ಗಾಡಿ ಬೇರೆ ಇಲ್ಲ, ನಡ್ಕೊಂತ ಹೋಗೋದೈತಿ. ಗಾಡಿ ಏನಾಗ್ಯದಪ್ಪ ಅಂತಂದ್ರೆ, ನಿನ್ನೆ ಹಾಸ್ಪಿಟಲ್ಗೆ ಹೋಗೀನಿ, ಅಲ್ಲೇ ಗಾಡಿ ಹಚ್ಚಿ ಅಲ್ಲಿಂದ ಎಲ್ಲರೂ ಆಟೋ ತೊಗೊಂಡು ಹೋಗಿದ್ವಿ ಪಾರ್ಟಿಗೆ. ಆಟೋಲಿಂದನೇ ಡೈರೆಕ್ಟು ನನ್ನ ತಂದು ಇಲ್ಲೇ ಬಿಟ್ಟಾರ. ಸೊ ಹಾಗಾಗಿ ನನ್ನ ಗಾಡಿ ಅಲ್ಲೇ ಉಳ್ಕೊಂಡದ, ನಾನು ಇವಾಗ ನಡ್ಕೊಂತ ಹೋಗೋ ಪಾಳಿ ಬಂದದ. ಆ್ಯಕ್ಚುಲಿ ಅವಾಗೆಲ್ಲ ಭಾಳ ನಡೀತಿದ್ದೆ ನಾನು, ನಡ್ಕೊಂಡೆ ಹೋಗ್ತಿದ್ದೆ, ನಡ್ಕೊಂಡೇ ಬರ್ತಿದ್ದೆ. ಬಟ್ ಗಾಡಿ ಬಂದಾಗ ಹಿಡಿದು ಬಹಳ ಸೋಂಬೇರಿ ಆಗೇನಿ ನಾನು. ಸೋಂಬೇರಿ ಅಂದ್ರೆ ಸೋಂಬೇರಿ, ಅಷ್ಟು ಇಷ್ಟು ನಡೆಯೋಕ್ಕಾಗಂಗಿಲ್ಲ, ಅಷ್ಟು ಸೋಂಬೇರಿಗೆ. ಓಕೆ ಫ್ರೆಂಡ್ಸ್, ಡ್ಯೂಟಿ ನಡೆದೀನಿ. ನಲ್ಲಿ ಹಾಸ್ಪಿಟಲ್ಗೆ ಬಂದೀನಿ ಫ್ರೆಂಡ್ಸ್. ದಮ್ ದಮ್ ಹೊಂಟದ ನನಗೆ. ಅಲ್ಲಿಂದ ನಡ್ಕೊಂಡು ಬಂದೀನಿ. ನಡ್ಕೊಂಡು ಬರೋದ್ರಾಗ ಇಷ್ಟು ಕಷ್ಟ ಅದಂತ ಗೊತ್ತಿರಲಿಲ್ಲ ನನಗೆ. ಬಟ್ ಗೊತ್ತಿರಲಿಲ್ಲ ಅನ್ನೋಕೇನದ, ಅವಾಗೆಲ್ಲ ನಡೆದು ನಡೆದು ಅಭ್ಯಾಸ ಇತ್ತು, ನಡೀತಿದ್ದು, ಏನೂ ಅನ್ನಿಸ್ತಿದ್ದಿಲ್ಲ. ಬಟ್ ಗಾಡಿ ತೊಗೊಂಡಾಗ ಹಿಡ್ದು ಯಾವಾಗ ಸೋಂಬೇರಿಗಿನ ಇಲ್ಲ, ಅದ್ರಾಗ ಈಗ ಸ್ವಲ್ಪ ವೇಟ್ ಗೇನು ಆಗ್ಯದ. ಸೊ ದಾರಿ ನಡಿಬೇಕಂದ್ರೆ ಕಷ್ಟ ಆಗಕತ್ತದ. ಅಲ್ಲಿ ನಡ್ಕೊಂಡು ಬರೋಟಿಗೆ ದಮ್ ಬಂತು ನನಗೆ. ಬಂದು ಕುಂತು ಸುಧಾರಿಸ್ಕೋಕತ್ತೀನಿ ಸ್ವಲ್ಪ, ಅದಾದಮೇಲೆ ಕೆಲಸ ಚಾಲು ಮಾಡ್ತೀನಿ. ಇನ್ನು sir O P D timing ಹನ್ನೊಂದು ಹನ್ನೊಂದುವರೆ, ಅಲ್ಲಿ ತನಕ ಆರಾಮಿರ್ತದೆ. ಸ್ವಲ್ಪ ಇನ್ನಲ್ಲಿ ಇವತ್ತು ಚಹಾ ಕುಡಿಯಾಕತ್ತೀನಿ. ಏನಪ್ಪ ಅಂದ್ರೆ ಚಹಾ ಬಿಟ್ಟಿರಕ್ಕೆ ಆಗಂಗಿಲ್ಲ, ಹೌದು. ಬಟ್ ಜಾಸ್ತಿ ಚಹಾ ಕುಡಿತಿದ್ನಲ್ಲ, ಅದಕ್ಕೆ ಜಾಸ್ತಿ ಚಹಾ ಕುಡಿಬಾರ್ದು ಅಂತೇಳಿ ಇವತ್ತು ಹೋಲ್ ಡೇ ಫುಲ್ ಒಂದೇ ಕಪ್ ಚಹಾ ಕುಡಿಯಾಕತ್ತೀನಿ. ಹೌದು, ಚಹಾನೇ ಕುಡ್ದಿಲ್ಲ ಇವತ್ತು ಮುಂಜಾನೆ ಹಿಡ್ದು. ಟೈಮ್ ಎಷ್ಟಾಗತ್ತಪ್ಪ ಅಂತಂದ್ರೆ ಆರಕ್ಕಿನ್ನ ಐದು ನಿಮಿಷ ಕಮ್ಮಿ ಇದೆ. ಈ ಐದು ನಿಮಿಷದೊಳಗೆ ಚಹಾ ಕುಡ್ದು ಮನೆಗೆ ಹೋಗ್ಬಿಡ್ತೀನಿ, ಡ್ಯೂಟಿ ಮುಗೀತದ ನಂದು. ಕೆಳಗೆ ಸಾರಿ ಜಸ್ಟ್ ಈಗ ಡ್ಯೂಟಿ ಮುಗಿಸ್ಕೊಂಡು ಬಂದ ಬಂದ ತಕ್ಷಣ ಅಕ್ಕ, ನನ್ನ ಸಿಸ್ಟರ್ ಕಾಲ್ ಮಾಡಿದ್ರು. ಕಾಲ್ ಮಾಡೋಣ ಮಾತಾಡ್ದೆ. ಈಗ ಫ್ರೆಶ್ ಅಪ್ ಆಗ್ಬೇಕು. ಫ್ರೆಶ್ ಅಪ್ ಕೂಡ ಆಗಿಲ್ಲ. ಬಂದ ತಕ್ಷಣ ಫೋನ್ ಹಚ್ಚಿಲ್ಲ ಆಕಿ. ಅಕ್ಕಿ ಹಚ್ಚಿರಲಿಲ್ಲ, ನಾನೇ ಹಚ್ಚಿದ್ದೆ ಮೇ ಬಿ. ಯಾಕಂತಂದ್ರೆ ಆಕಿ ಮಧ್ಯಾಹ್ನನೇ ಹಚ್ಚಿದ್ಲು. ಸೊ ನಾನು ಬ್ಯುಸಿ ಇದ್ದೆ ಅಂತೇಳಿ ಕಾಲ್ ಪಿಕ್ ಮಾಡಿರಲಿಲ್ಲ. ಪಿಕ್ ಮಾಡಿ ಹೇಳಿದ್ದೆ, ನಾನು ಬ್ಯುಸಿ ಇದ್ದೀನಿ ಅಕ್ಕ, ಆಮೇಲೆ ಹಚ್ತೀನಿ ಅಂತೇಳಿ. ಮತ್ತೆ ಹಚ್ಚೋಕ್ಕಾಗಲಿಲ್ಲ ಅಲ್ಲಿ ಡ್ಯೂಟಿ ಮೇಲೆ. ಸೊ ಮನೆಗೆ ಬಂದ ತಕ್ಷಣ ಹಚ್ಚಿದೆ, ಹಚ್ಚಿ ಮಾತಾಡ್ದೆ. ಇವಾಗ ಫ್ರೆಶ್ ಅಪ್ ಆಗಬೇಕು, ಫ್ರೆಶ್ ಅಪ್ ಆಗ್ಬೇಕು ಅಷ್ಟೇ.